ನಿರಂತರವಾಗಿ 15 ವರ್ಷಗಳ ಕಾಲ ವಿಶ್ವದ ಅತ್ಯುತ್ತಮ ಅಗ್ಗದ ವಿಮಾನಯಾನ ಸಂಸ್ಥೆಯಾಗಿರುವ ಏರ್ ಏಷ್ಯಾ, ಏಷ್ಯಾ ಮತ್ತು ಆಸ್ಟ್ರೇಲಿಯಾ ಮತ್ತಿತರ ಸುಂದರ ತಾಣಗಳನ್ನು ಅನ್ವೇಷಿಸಲು ಭಾರತದಿಂದ ಪ್ರಯಾಣಿಕರನ್ನು ಆಹ್ವಾನಿಸುತ್ತಿದೆ. ಸಂಸ್ಥೆಯು ಶೀಘ್ರದಲ್ಲೇ ಮಲೇಷ್ಯಾ ಮತ್ತು ಥಾಯ್ಲೆಂಡ್ ಮೂಲಕ ಭಾರತದಲ್ಲಿನ 16 ನಗರಗಳಿಗೆ ವಿಶ್ವದ 130 ಸ್ಥಳಗಳ ಸಂಪರ್ಕ ಕಲ್ಪಿಸಲಿದೆ. ಸಂಸ್ಥೆಯ ಸೇವಾ ವಿಸ್ತರಣೆ ಯೋಜನೆಗೆ ಪೂರಕವಾಗಿ ದೇಶಾದ್ಯಂತ ಇರುವ ಆಯ್ದ ಚಿತ್ರಮಂದಿರಗಳಲ್ಲಿ ಚಲನಚಿತ್ರ ವೀಕ್ಷಕರಿಗೆ ವಿನೂತನ ಬಗೆಯ ಅನುಭವ ಕಲ್ಪಿಸಲು ತನ್ನ ವೈವಿಧ್ಯಮಯ ಮತ್ತು ವಿಶಿಷ್ಟ ಸ್ಥಳಗಳನ್ನು ಪ್ರದರ್ಶಿಸಲು ಸಿನಿಮ್ಯಾಟಿಕ್ ಇನ್ ಫ್ಲೈಟ್ ಅನುಭವವನ್ನು ಏರ್ ಏಷ್ಯಾ ಒದಗಿಸಲಿದೆ. ಚಲನಚಿತ್ರ ಮಂದಿರಗಳ ಜೊತೆಗಿನ ಈ ಸಹಯೋಗದ ಫಲವಾಗಿ ಮುಂದಿನ 6 ತಿಂಗಳಲ್ಲಿ 12 ನಗರಗಳಲ್ಲಿನ 130ಕ್ಕೂ ಹೆಚ್ಚು ಚಿತ್ರಮಂದಿರಗಳ ಮೂಲಕ ಏರ್ ಏಷ್ಯಾ ವಿಮಾನಯಾನ ಸಂಸ್ಥೆಯು ಹೆಚ್ಚಿನ ಸಂಖ್ಯೆಯಲ್ಲಿ ವಿಮಾನ ಪ್ರಯಾಣಿಕರನ್ನು ಸಂಪರ್ಕಿಸಲಿದೆ. ಈ ಉಪಕ್ರಮದ ಭಾಗವಾಗಿ ಚಲನಚಿತ್ರ ವೀಕ್ಷಕರು ಏರ್ ಏಷ್ಯಾದ ವಿಮಾನಯಾನ ಸಂಪರ್ಕ ಇರುವ ತಾಣಗಳ ಪೈಕಿ ಯಾವುದಾದರೂ ನಗರಕ್ಕೆ ತೆರಳುವುದನ್ನು ಗೆಲ್ಲುವ ಅವಕಾಶ ಪಡೆಯಲಿದ್ದಾರೆ. ಈ ಅವಧಿಯಲ್ಲಿ ಏರ್ ಏಷ್ಯಾ ಪ್ರವಾಸಿಗರನ್ನು ಸೆಳೆಯುವ ನಗರಗಳು, ಪ್ರಶಾಂತ ಕಡಲ ತೀರಗಳು, ಐತಿಹಾಸಿಕ ಹೆಗ್ಗುರುತುಗಳು ಮತ್ತು ರೋಮಾಂಚಕ ಸ್ಥಳೀಯ ಸಂಸ್ಕೃತಿಗಳನ್ನು ವ್ಯಾಪಿಸಿರುವ ಏಷ್ಯಾ, ಆಸ್ಟ್ರೇಲಿಯಾ ಮತ್ತಿತರ ಸ್ಥಳಗಳನ್ನು ಪರಿಚಯಿಸುವ ಪ್ರವಾಸಿ ಮಾಹಿತಿ ಸೃಷ್ಟಿಸುವ 130ಕ್ಕೂ ಹೆಚ್ಚು ಸ್ಥಳೀಯರ ಜೊತೆಗೂ ಏರ್ ಏಷ್ಯಾ ಸಹಯೋಗ ಹೊಂದಿರಲಿದೆ.
Engagement with Qube Cinemas, where we can forecast more about our AirAsia's plans with our passengers in all those 130 touch points. Thank you.
Yeah, I think maybe just to add to Kesavan, it's been a fantastic event. Great to be back in India. I think it's the team's first visit post-pandemic. India is a very, very important market for AirAsia Group. We have 16 destinations. We hope to grow that to about 20 destinations in the country by the end of the year. We're very excited to be here, and we thank you all for your support. Yeah, so I think from next week, the collaboration with Qube will start. It's a very exciting partnership. Obviously, it will give AirAsia Group visibility in the India market. Obviously, cinema is huge in the Indian market. We'll be able to showcase our direct routes to Malaysia, Thailand, and beyond. And obviously, destinations, we fly to 140 destinations beyond the major hub in KL. So we're very excited on the partnership with Qube. And over the next 6 months, I think it'll showcase the strength of our network in India and beyond.